ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel PS Life and Living. So friends, ಈ ವಿಡಿಯೋ ಬಂದುಬಿಟ್ಟು ಬಿಫೋರ್ ಹಬ್ಬ ಆ್ಯಂಡ್ ಆಫ್ಟರ್ ಹಬ್ಬ. ಮೀನ್ಸ್ ಬಿಫೋರ್ ಹಬ್ಬ ಅಂದರೆ ಏನೆಲ್ಲ ಕ್ಲೀನಿಂಗು, ಸೊ ಏನೆಲ್ಲ ನಾವು ಮಾರ್ಕೆಟ್, ಬೆಂಗಳೂರು ಮಾರ್ಕೆಟಿಗೆ ಹೋಗಿ ಏನೆಲ್ಲ ಹೇಗೆ ತಂದೀವಿ, ಮತ್ತು ಹಾಗೆಯೇ ಆಫ್ಟರ್ ಹಬ್ಬ ಹೇಗೆಲ್ಲ ಸೆಲೆಬ್ರೇಟ್ ಮಾಡೀವಿ ಅನ್ನೋದನ್ನೇ ನಾನು ಶೇರ್ ಮಾಡ್ತೀನಿ ನಿಮ್ಮೆಲ್ಲರ ಜೊತೆಗೆ. ಸೊ ಫಸ್ಟ್ ಬಂದುಬಿಟ್ಟು ಕಿಚನು, ಬೆಡ್ರೂಮು, ಹಾಲ್ ಎಲ್ಲ ಕ್ಲೀನ್ ಮಾಡಬೇಕಲ್ವ. ಸೊ ಹೀಗಾಗಿ ಕಿಚನ್ನೇ ಜಾಸ್ತಿ ಟೈಮ್ ಹಿಡುತ್ತೆ ಅಂತ ಕಿಚನಿಗೆ ಮಾಡ್ತಾ ಇದ್ದೀನಿ ಕ್ಲೀನಿಂಗ್. ಇವಾಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಸೆಟ್ ಮಾಡಿದ್ದೀನಿ. ಸೊ ನೋಡಿ ಎಷ್ಟು ಕ್ಲೀನಾಗಿ ಕಾಣಿದೆ. ಸೊ ಇವಾಗ ದೇವ್ರ ಕೋಣೆ ನಾನು ಕ್ಲೀನ್ ಮಾಡಬೇಕಂತ ಅಂದ್ಕೊತಾ ಇದ್ದೀನಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನೀರಲ್ಲಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒರೆಸ್ಬೇಕು ಅಂತಾರೆ. Because ಈ ಎರಡು ರೀತಿ ಅಂತ ಹೇಳಿ ಬಂದು ಸೈಂಟಿಫಿಕ್ಸ್ಲಿ ಮತ್ತು ಒಂದು ಆಧ್ಯಾತ್ಮಿಕವಾಗಿ ಹೇಳಬೇಕಂದ್ರೆ, ಸೈಂಟಿಫಿಕ್ಲಿ ಆಗಿ ಹೇಳಬೇಕಂದ್ರೆ ಎಲ್ಲ ಕೀಟಾಣು ಆಗಲಿ, ಎಲ್ಲ ಬ್ಯಾಕ್ಟೀರಿಯಾ ಆಗಲಿ ಎಲ್ಲ ನಾಶವಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಆಧ್ಯಾತ್ಮಿಕವಾಗಿ ಅಂದರೆ ಏನೋ ಒಂಥರ ಒಳ್ಳೆಯದು ವೈಬ್ ಬರುತ್ತೆ, ಪಾಸಿಟಿವ್ ವೈಬ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಹೀಗಾಗಿ ನಾನು ಅದನ್ನೇ ಪಾಲಿಸ್ತಾ ಇದ್ದೀನಿ. ಸೊ ಇವಾಗ ಬಂದುಬಿಟ್ಟು ಒನ್ ಬೈ ಒನ್ ಎಲ್ಲ ಕ್ಲೀನ್ ಮಾಡಿ ದೇವ್ರ ಕಟ್ಟಿ, ದೇವರು ಅಂದರೆ ಫೋಟೋಸ್ ಎಲ್ಲ ಹಾಗೆಲ್ಲ ಟೈಲ್ಸ್ ಎಲ್ಲ ಚೆನ್ನಾಗಿ ಒರೆಸ್ಕೊಂಡು ಒನ್ ಬೈ ಒನ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾನು ಹೀಗೆಲ್ಲ ನಾನು ಮಾಡ್ಕೋತಾ ಇರ್ತೀನಿ. ಒಂದು 8 ಡೇಸ್ ವೀಕ್ಲಿ ವೀಕ್ಲಿ ನಾನು ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ತೀನಿ. ಸೊ ಹೀಗಾಗಿ ನನಗೆ ಜಾಸ್ತಿ ತೊಂದರೆ ಆಗಲಿಲ್ಲ. ಸೊ ಆಯಿತು ಕ್ಲೀನಿಂಗ್ ದೇವರ ಕೋಣೆ ಕೂಡ. ಸೊ ಅಷ್ಟರಲ್ಲಿ ನಾವು ಮಾರ್ಕೆಟಿಗೆ ಹೋಗಿದ್ದೀವಿ. Because flower ಎಲ್ಲ ತುಂಬಾ ವೀಡಿಯೋ ಮಾಡ್ಬೇಕಂತ ತುಂಬ ಆಸೆ ಇತ್ತು, ಬಟ್ ತುಂಬಾ ರಶ್ ಫ್ರೆಂಡ್ಸ್. ಅಂದರೆ ಈ ಥರ ಹಬ್ಬದ ಮುಂಚೆ ನಾವೆಲ್ಲ ಹೂ ತರಕ್ಕೆ ಹೋದರೆ ಮುಗಿದೋಯ್ತು, ಕಾಸ್ಟ್ಲಿನೂ ಅಷ್ಟೇ ಇರುತ್ತೆ ಮತ್ತು ರಶ್ ಕೂಡ ಅಷ್ಟೇ ಇರುತ್ತೆ. ಸೊ ಹೀಗಾಗಿ ನನಗೆ ವೀಡಿಯೋ ಕ್ಲಿಕ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಬರೋ ಅಷ್ಟರಲ್ಲೇ ನಾನು ಮೀಶೋಯಿಂದ ಒಂದು ಆರ್ಡ್ರ್ ಮಾಡಿದೆ, ಅದನ್ನೇ ಕಲೆಕ್ಟ್ ಮಾಡಿಕೊಂಡು ಬಂದೀವಿ, ಎಲ್ಲ ಮಾರ್ಕೆಟ್ ಕೂಡ ಮಾಡಿಕೊಂಡು. ಸೊ ನೋಡ್ಬೋದು, ಇದು ಆಯಿಲ್ ಕಂಟೈನರ್ ತುಂಬ ಚೆನ್ನಾಗಿದೆ. ಇದರ ಲಿಂಕ್ ಬೇಕಾದರೆ ನಾನು ಬಯೋಲ್ಲಿ ಹಾಕಿರ್ತೀನಿ, ಸೊ ಚೆಕ್ ಮಾಡಿ. ತುಂಬ ಅಫೋರ್ಡೆಬಲ್ ರೇಟಲ್ಲಿ ನನಗೆ ಸಿಕ್ಕಿದೆ, ಜಸ್ಟ್ 80 ರುಪೀಸ್ ಅಂತ ಹೇಳ್ಬೋದು ಇದು ಆಯಿಲ್ ಕಂಟೈನರ್. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಹೀಗಾಗಿ ನಾನು ಇದನ್ನು ಬೈ ಮಾಡಿದೆ. ನಿಮಗೇನಾದರೂ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು ಅಂತ ಹೇಳ್ಕೊತಾ. ಸೊ ಇದು buy one get one free ಅಂತ. ಸೊ ಲಿಂಕ್ ನಾನು ಮೆನ್ಷನ್ ಮಾಡಿರ್ತೀನಿ ನನ್ನ ಬಯೋಲ್ಲಿ, ಸೊ ಚೆಕ್ ಮಾಡಿ. ಸೊ ಇವಾಗ ನೈಟಲ್ಲೇ ನಾನು ಎಲ್ಲ ಬೇಗ ಪ್ರಿಪ್ರೇಷನ್ ಮಾಡ್ಕೋಬೇಕಂದ್ರೆ ಹೂ ಪೊಣಿಸೋದಾಗಲಿ ಇವೆಲ್ಲ ಈ ಥರ ನನಗೆ ಆಸೆ ಇತ್ತು. ಏನೇನೆಲ್ಲ ಆಸೆ ಅಂದರೆ ಸ್ವಲ್ಪ ದುಡ್ಡಲ್ಲಿ ನಾವೇನೇನು ಮಾಡ್ಕೋಬಹುದು, ಯಾವ ಥರ ಗ್ರ್ಯಾಂಡಾಗಿ ನಾವು ಯಾವುದೇ ಹಬ್ಬ ಆಚರಣೆ ಮಾಡ್ಬೋದು ಅನ್ನೋದೇ ನನ್ನ ಆಸೆ ಇತ್ತು. ಸೊ ಅದನ್ನೇ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಈ ಥರ ಎಲ್ಲ ಕಾಯಿನ್ಸ್ ಇತ್ತಲ್ವ, ಎಲ್ಲ ರೆಡಿ ಮಾಡಿಕೊಂಡೆ ನೈಟಲ್ಲಿ ಇಟ್ಕೊಂಡಿದ್ದೀನಿ. ಸೊ ಮತ್ತು ಮನೆಯಲ್ಲಿ ಇದು ನೆಕ್ಸ್ಟ್ ಡೇ, ಇದು ಹಬ್ಬದ ಡೇದು ದಿನ. ಇದು 3:45ಗೆ ನಾನು ಎದ್ದು ಎಲ್ಲ ಸ್ನಾನ ಮುಗಿಸ್ಕೊಂಡು ನೆಕ್ಸ್ಟು ಮನೆಯೆಲ್ಲ ಒರೆಸ್ಕೊಂಡು ಟೀ ಕುಡಿಬೇಕಂತ ಅನ್ನಿಸ್ತು. ಸೊ ಒಂದು 5 ಮಿನಿಟ್ ಆರಾಮಾಗಿ ನನ್ನ ಟೈಮ್ ತೊಗೊಂಡು ಟೀ ಕುಡ್ಕೊಂಡು ನೆಕ್ಸ್ಟ್ ಇನ್ನೂ ಕೆಲಸ ಮಾಡಿದೆ. ಸೊ ಎಲ್ಲ ಕಳಸೆಲ್ಲ ವಾಶ್ ಮಾಡ್ದಿತ್ತು. ಸೊ ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ರಂಗೋಲಿ ಮತ್ತು ಸ್ವಲ್ಪ ಪಿತಾಂಬರಿ ಯೂಸ್ ಮಾಡಿಕೊಂಡ್ರೆ ತುಂಬಾ ಕ್ಲೀನಾಗಿ ಆಗುತ್ತೆ ಮತ್ತು ಅಷ್ಟೇ ಬೇಗ ಕ್ಲೀನ್ ಆಗುತ್ತೆ. ಎಷ್ಟೇ ಅದು ಕರಿ ಕಪ್ಪು ಇದ್ರೂ ಕ್ಲೀನ್ ಆಗುತ್ತೆ ಅಂತ ದೀಪ ಮತ್ತು ಅದೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ಇವಾಗ ನಾನು ಯೂಶ್ವಲಿ ಅಂದರೆ ಕಳಸದಲ್ಲಿ ಏನು ಹಾಕ್ತೀನಿ ನೋಡಿ. ಸೊ ಅರಿಶಿನ ಕುಂಕುಮ ಹಾಕ್ತೀನಿ. ಸೊ ಸ್ವಲ್ಪ ನಾವು ಬಳಸ್ತಿರ್ತೀವಲ್ಲ ಅಕ್ಕಿ, ಅದನ್ನು ಅಕ್ಕಿ ಹಾಕಿ ಮತ್ತು 1 ರೂಪಾಯಿ ಕಾಯಿನ್ ಹಾಕಿ ಮತ್ತು ಒಂದೇ ಹೂ ಹಾಕಿ ಈ ಥರ ಎಲ್ಲ ಹಾಕಿ ಆಮೇಲೆ ಎಲೆ ಇರುತ್ತಲ್ಲ ಅಷ್ಟೇ ನೋಡಿ ಅಪ್ಪು ಎದ್ಬಿಟ್ಟ ನೋಡ್ತಾ ಇದ್ದಾನೆ, ಅಮ್ಮ ಏನು ಮಾಡ್ತಾ ಇದ್ದಾಳೆ ಇಷ್ಟು ಬೇಕು ಎದ್ದಿ ಅಂತ. ಸೊ ಅವನಿಗೆ ಹಿಂಗೆ ಎಲ್ಲ ಆಟ ಆಡಿಸ್ಕೊಂಡು ಮಾಡ್ಬೇಕು ಕೆಲಸ. ಇವೆಲ್ಲ ಅಂದರೆ 5 ಎಲೆ ಹಾಕಿ ಇದು ಬಂದುಬಿಟ್ಟು ಲಾಸ್ಟ್ ಇಯರ್ದು ತೆಂಗಿನಕಾಯಿ ಇವಾಗ ಚೇಂಜ್ ಮಾಡ್ಬೇಕು ನಾವು ಪ್ರತಿ ದೀಪಾವಳಿಗೆ ಈ ಥರ. ಸೊ ಈ ಥರ ಕಳಸ ಅಂದರೆ ತೆಂಗಿನಕಾಯಿ ಈ ಥರ ನಾವು ಚೇಂಜ್ ಮಾಡ್ತೀವಿ. ಈ ಥರ ಮಸ್ತ್ ಚೆನ್ನಾಗಿ ಅರಿಶಿನ ಕುಂಕುಮ ಹಚ್ಚಿ ಇವಾಗೆ ಹೊಸ ಕಳಸಕ್ಕೆ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಸೊ ನೋಡ್ಬೋದು ನಾನು ಇದೇ ಕಳಸಕ್ಕೆ ಚೆನ್ನಾಗಿ ಒಂಥರ ಸೀರೆ ಉಡಿಸಿ ಒಂಥರ ಚೆನ್ನಾಗಿ ಮಾಡಬೇಕು ಅಂತ ಆಸೆಯಿಂದ ಮಾಡ್ತಾಯಿದ್ದೀನಿ. ಜ್ಯುವೆಲರಿ ಥರ ಒಂದು ಹೂವನ್ನು ಪೋಣಿಸಿ ಜ್ಯುವೆಲ್ರಿ ಕೂಡ ರೆಡಿ ಮಾಡ್ಕೊಂಡು ಹಾಕ್ತಿದ್ದೀನಿ.
ಸೊ ಈ ಥರ ಫ್ರೆಂಡ್ಸ್, ಅಂದರೆ ನಾವು ಕಮ್ಮಿ ಬಜೆಟಲ್ಲಿ ಹೀಗೆಲ್ಲ greand ಆಗಿ ನಾವು ಮಾಡ್ಬೋದು ಅನ್ನೋದೇ ನಾನು ನನ್ನ ಆಸೆಯಿಂದ ನಾನು ಮಾಡ್ತಾಯಿದ್ದೀನಿ, ನನ್ನ ಹಾರ್ಡ್ ವರ್ಕಿಂದ ಸೊ ಇವಾಗ ನನಗೆ ಒಂದು ಏನು ಇಷ್ಟ ಆಯಿತು ಅಂದರೆ ಹೂವಿನ ರಂಗೋಲಿ ಈ ಸಲ ನನಗೆ ಹಾಕಬೇಕು, ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಹೂ ಜಾಸ್ತಿ ತಂದಿದ್ದು ಉಂಟು ಈ ಸಲ. ಸೊ ನೋಡಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಇನ್ನು ದೀಪ ಹಚ್ಚಿದ ಮೇಲೆ ಅಂದರೆ ಸೂಪರ್. ನೋಡಿ ಇವಾಗ ನೋಡ್ಬೋದು ಪೂಜೆ ಮಾಡೋ ಟೈಮಲ್ಲಿ ಇದು ಅಂದರೆ ಈವ್ನಿಂಗು ಹೇಗೆಲ್ಲ ಕಾಣ್ತಾ ಇದೆ ಅಲ್ಲ, ಎಲ್ಲ ಚೆನ್ನಾಗಿ ರಂಗೋಲಿ ಆಗಲಿ ಆ ದೀಪ ಆಗಲಿ, ನನಗಂದ್ರೂ ತುಂಬಾ ಇಷ್ಟ ಆಯಿತು ಈ ವೈಬು. ಸೊ ಇವಾಗ ಆರತಿ ಮಾಡ್ತಾ ಇದ್ದಾರೆ ಹಸ್ಬೆಂಡು. ನೆಕ್ಸ್ಟು ನಾನು ಮಾಡಿದೆ. ಅಂದರೆ ಫುಲ್ ಎಲ್ಲ ಮನೆಗೆ ಮತ್ತು ಲಕ್ಷ್ಮಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ನನ್ನ ಮನಸ್ಸಲ್ಲಿ ಏನಿತ್ತು ಅದೆಲ್ಲ ಬೇಡಿಕೊಂಡು ಈ ಥರ ಆರತಿ ಮಾಡಿದೆ. ಸೊ ಒಂಥರ ಫ್ರೆಂಡ್ಸ್ ನನಗೆ ಅಂದರೂ ಫಸ್ಟ್ ದೀಪಾವಳಿ ಇದು ನನ್ನ ಆಫ್ಟರ್ ಮ್ಯಾರೇಜು ನನ್ನ ಹಸ್ಬೆಂಡ್ ಜೊತೆ. ಅದರಲ್ಲಿ ಈ ಸಲ ನನ್ನ ಮಗ ಇದ್ದಾನೆ ನನ್ನ ಜೊತೆ. ಸೊ ಹೀಗಾಗಿ ಏನೋ ಒಂದು ಮಾಡಬೇಕಪ್ಪ, ಎಲ್ಲೇ ಇರಲಿ ನಾವು, ಇದೂ ರೆಂಟ್ ಮನೆ ಅಂದ್ರೂ ಇದು ನಮ್ಮ ಮನೆ ಥರನೇ ಒಂಥರ ಅಲ್ವಾ, ಇಲ್ಲಿ ನಾವು ವಾಸಿಸ್ತಿದ್ದೀವಿ ಅಂದರೆ ಇದು ನಮ್ಮ ಮನೆಯೇ ಒಂಥರ. ಸೊ ಹೀಗಾಗಿ ಎಲ್ಲ ಇದ್ರೂ ಮಾಡಬೇಕು ಅನ್ನೋದು ನಾನು ಖುಷಿಯಿಂದ. ಮತ್ತು ಫಸ್ಟ್ ನನ್ನ ಮಗದ ಮತ್ತು ಅವನ ಜೊತೆ ಆಗಲಿ, ಇದು ನನ್ನ ಆಫ್ಟರ್ ಮ್ಯಾರೇಜ್ ಆಗಲಿ ಎಲ್ಲ ನಾವು ಫಸ್ಟ್ ಲಕ್ಷ್ಮೀ ಪೂಜೆ ಆಗಿದ್ದರಿಂದ, ದೀಪಾವಳಿ ಆಗಿದ್ದರಿಂದ ಇದನ್ನು ಬಿಡಲೇಬಾರ್ದು, ಚೆನ್ನಾಗೇ ಮಾಡಬೇಕು, ಆದಷ್ಟು ಚೆನ್ನಾಗಿ ಮಾಡಬೇಕು ಅಂತ ಈ ಥರ ಎಲ್ಲ ಮಾಡಿದುಂಟು ನಾನು. ಸೊ ಇವಾಗೆಲ್ಲ ಕುಂಕುಮ ಹಚ್ಕೊತಾ ಇದ್ದೀವಿ. ಅರಿಶಿನ ಕುಂಕುಮ ನಾನು ಕೂಡ ಹಚ್ಕೊಂಡೆ, ಅವರಿಗೂ ಅವರ ಅಪ್ಪ ಮಗನಿಗೂ ಕೂಡ ನಾನು ಹಚ್ಚಿದೆ. ಆ ಕುಂಕುಮ ಹಚ್ಚಿದ ಒಂಥರ ಉದ್ದ ಕುಂಕುಮ ಹಚ್ತೀವಿ ನಮ್ಮದ್ರಲ್ಲಿ. ಸೊ ಅದು ಹಚ್ಚಿದ ಮೇಲೆ ಅಂತೂ ಇಬ್ಬರು ಸೂಪರಾಗಿ ಕಾಣ್ತಾ ಇದ್ದರು. ಸೊ ನೋಡ್ಬೋದು ಯಾವ ಥರ ಹೇಗೆಲ್ಲ ಕಾಣ್ತಾ ಇದೆ ನಮ್ಮ ಲಕ್ಷ್ಮಿ, ಹಾಗೆ ನಮ್ಮ ದೀಪಗಳು. ಸೊ ಇವಾಗ ಲಾಸ್ಟಲ್ಲಿ ನಾನು ಮತ್ತು ಹಸ್ಬೆಂಡು ಮತ್ತು ಅಪ್ಪು ಮೂರು ಮಂದಿ ಸೇರಿ ನಾವು ಇವಾಗ ಅದನ್ನ ಕಡೆ ಬೆಳಗ್ತಾ ಇದ್ದೀವಿ. ಸೊ ಈ ಥರ ಚಿಕ್ಕದಾದ ಚೊಕ್ಕದಾಗಿ ಮಾಡ್ತೀವಿ ದೀಪಾವಳಿ. ತುಂಬ ಖುಷಿ ಆಯಿತು ಮತ್ತು ತುಂಬಾ ತೃಪ್ತಿ ಆಯಿತು ಅಂತ ಹೇಳ್ಕೊತಾ. ಸೊ ಯಾವ ಥರ ಅಂದರೆ ನೋಡಿ, ಅಪ್ಪು ಅಂದರೆ ನನ್ನ ಕಡೆ ಒಟ್ಟು ಇರಲ್ಲ, ಜಸ್ಟ್ ಅವನಿಗೆ ಅವರಪ್ಪ ಇದ್ದರೆ ಸಾಕು ಅವನಿಗೆ, ಅವ್ರ ತಂದೆ ಇದ್ದರೆ ಮುಗಿದೋಯ್ತು, ನಾನು ಬೇಡ ಅವನಿಗೆ, ಆ ಥರ ಅವನಿಗೆ ಅವ್ರಿಗೆ ಬಿಟ್ಟೇ ಇರಲ್ಲ ಅಂತಾನೆ. ಸೊ ನೋಡಿ ಜಸ್ಟ್ ಅವರು ಬೆಳಗ್ಗೆ ಹೋಗ್ತಾ ಇದ್ದಾರೆ ಅಂದರೆ ಹೊರಗಡೆ ಎಲ್ಲ, ಅವ್ರಿಗೆ ಒಟ್ಟು ಅಲ್ಲೇ ಹೋಗಬೇಕು ಅಂತ ಆ ಥರ ಮಾಡ್ತಾ ಇದ್ದಾನೆ. ಏನು ಅಂತೀವಿ ಮಕ್ಕಳಿಗೆ, ಎಷ್ಟೋ ತಾಯಿ ಎಷ್ಟೋ ಇದು ಮಾಡಿದ್ರೂ ಅವರಿಗೆ ಬೇಕಿರೋದೇ ತಂದೆ ಅಂತಾರಲ್ಲ. ಸೊ ಈ ಥರ ಇವಾಗ ನಾನು ಜಸ್ಟ್ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಫುಲ್ಲು. ನೋಡಿ ಯಾವ ಥರ ಇದೆ ನಮ್ಮ ಮನೆ ಲಕ್ಷ್ಮಿ. ನಿಮಗೆ ಇಷ್ಟ ಆದಲ್ಲಿ ಜಸ್ಟ್ ಕಮೆಂಟ್ ಮಾಡಿ ನಿಮಗೆ ಹೇಗೆ ಅನಿಸಿದೆ ಅಂತ. ನನಗಾದ್ರೂ ತುಂಬಾ ಸೂಪರಾಗಿ ಅನಿಸಿದೆ. ಈ ಥರ ಕಮ್ಮಿ ಬಜೆಟಲ್ಲಿ ಹೇಗೆಲ್ಲ ಗ್ರ್ಯಾಂಡ್ ಮಾಡಬೇಕು ಅಂತ ಆಸೆಯಿಂದ ಮಾಡಿದ್ದೀವಿ. ಸೊ ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿ ಕುಂತಿದ್ದಾಳೆ ನಮ್ಮ ಲಕ್ಷ್ಮೀ ಮಾತೆ. ಅವರಿಗೆ ಎಷ್ಟು ಚೆನ್ನಾಗಿ ನಾನು ಸಾಡಿ ಕೂಡ ಡ್ರಾಪ್ ಮಾಡಿದ್ದೀನಿ. ಲಾಸ್ಟಲ್ಲಿ ಇವಾಗ ನಾವು ಗಾಡಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಅಂದರೆ ಗಾಡಿ ಪೂಜೆನೂ ಮಾಡಬೇಕಲ್ವಾ. ಸೊ ನೋಡಿ ಅಪ್ಪು ಹೇಗೆ ಕೂತಿದ್ದಾನೆ, ಯಾರೂ ಅವನಿಗೆ ಸಪೋರ್ಟ್ ಇಲ್ಲ, ಒಬ್ಬನೇ. ಗಾಡಿ ಅಂದರೆ ಪಂಚ ಪ್ರಾಣ ಅವನಿಗೆ. ನಮ್ಮ ಅಣ್ಣ ಕಲಿಸ್ಬಿಟ್ಟಿದ್ದಾನೆ ಅವನಿಗೆ ಗೋವಾ ಹೋದಾಗೆ, ಆವಾಗಿಂದ ಗಾಡಿ ಇದ್ದರೆ ಸಾಕು ಅವನಿಗೆ. ಸೊ ಈ ಥರ ಪೂಜೆ ಮಾಡಿ ಲಾಸ್ಟಲ್ಲಿ ಊಟ ಮಾಡಿ ಮಲ್ಕೊಂಬಿಟ್ಟಿವಿ. So thank you for watching.